ಕೃಷ್ಣ ನಿನ್ಯಾವಾಗ ಭಕ್ತಿಯಿಂದ ಕೂಗ್ತಾವು ಅವ ಆಕಳ ಕರ ಹೋರಿ ಕರ ಎಲ್ಲ ಕೂಡಿ ಅಂಬ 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 ಅಂತಾವಲ್ಲ, ಆ ಅಂಬ ಅನ್ನೋ ಶಬ್ದ ಅದು ನನ್ನ ಹೆಸರು ಅಂತ ಹೇಳ್ತಂತೆ ಕೃಷ್ಣ ಪರಮಾತ್ಮ. ಹೆಂಗಂತ ಕೇಳ್ತಾರೆ? ಅಂಬ ಅನ್ನುವಂತ ಶಬ್ದ ಕನ್ನಡದೊಳಗೆ ಅಮ್ಮ ಅಂತ ಉಚ್ಚಾರ. ಅಮ್ಮ ಮೊದಲನೇ ಅಕ್ಷರ ಯಾವುದು? ಅ. ಎರಡನೇ ಅಕ್ಷರ ಮ. ಅ ಅಂದ್ರ ಆಯತಿ ಬ್ರಹ್ಮ, ಅ ಅಂದ್ರ ಅಕಾರೋಸ್ಮಿ, ಅ ಅಕಾರೋಸ್ಮಿ ನಾರಾಯಣ ಅಂತ ಅರ್ಥ. ಅ ಅಂದ್ರ ನಾರಾಯಣ, ಅ ಅಂದ್ರ ಆಯತಿ ಬ್ರಹ್ಮ, ಮ ಅಂದ್ರ ಮಾರಮ ಮಂಗಲ ದೇವತಾ, ಮ ಅಂದ್ರ ಲಕ್ಷ್ಮಿ, ಮ ಅಂದ್ರ ಲಕ್ಷ್ಮಿ, ಅ ಅಂದ್ರ ನಾರಾಯಣ, ಅ ಅಂದ್ರ ನಾರಾಯಣ, ಮ ಅಂದ್ರ ಲಕ್ಷ್ಮಿ. ಅಮ್ಮ ಎರಡು ಕೂಡಿಸಿದ್ರ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಅಂತ ಕರಿತಾವ ತಾಯಿ. ಅದಕ್ಕೋಗಿ ಹಗ್ಗ ಹೋಗ್ತೀನಿ ಅಂತ ನಾವೇನ್ ಕಲ್ಸಿವು? ಅಮ್ಮ ಅನ್ನೋದಲ್ಲ, ಮಮ್ಮಿ ಮಮ್ಮಿ. ಚೀನಾ ದೇಶದಾಗ.